B A ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಘಟಕ ನಾಲ್ಕು ಬಹುಶಿಸ್ತೀಯ ಅರಿವು, ಈ ಘಟಕ ನಾಲ್ಕು ಬಹುಶಿಸ್ತೀಯ ಅರಿವು ಅದ್ ಘಟಕದಲ್ಲಿ ಬರುವಂತಹ ಅಧ್ಯಾಯ ಹತ್ತು ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು. ಇದನ್ನು ವಿಮರ್ಶೆ ಮಾಡಿದಂಥವರು ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಕರ್ತರಾದಂತಹ ಲಂಕೇಶ್ ಅವರು ಮತ್ತು ವಿಮರ್ಶಕರಾದಂತಹ ಚಿಕ್ಕಮಗಳೂರು ಗಣೇಶ್ ಅವರ ಕುರಿತು ಕೃತಿಕರ್ತ ಪರಿಚಯವನ್ನು ಡಿಸ್ಕಷನ್ ಮಾಡಿದ್ದೀವಿ. ಅದೇ ರೀತಿ ಇದರ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಕೊನೆಯ ಘಟ್ಟ ಟಿಪ್ಪಣಿ ಭಾಗ ಮತ್ತು ಒಂದು ಅಂಕದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗ. ಅದರಲ್ಲಿ ಮೊದಲನೇದಾಗಿ ಸಂಘರ್ಷದ ನೆಲೆ. ನಾಟಕ ಅನಾವರಣಗೊಳಿಸುವ ಮುಖ್ಯ ನೆಲೆಗಳಲ್ಲಿ ಸಂಘರ್ಷ ಪ್ರಧಾನವಾದದ್ದು. ನಾಟಕದೊಳಗೆ ಈಗಾಗಲೇ ಪುರೋಹಿತಶಾಹಿ ವೈದಿಕ ಬನಶರಣ ಸಮೂಹದ ಜೊತೆಗೆ ವಿರೋಧಿ ಮನಸ್ಥಿತಿಯನ್ನು ರೂಢಿಸಿಕೊಂಡಿದೆ. ಶರಣರು ಹಂತ ಹಂತವಾಗಿ ಸಮಾಜ ಬದಲಾವಣೆಗೆ ಮುಂದಾಗುತ್ತಿರುವ ವೇಗಕ್ಕೆ ಅವರು ಕಂಗಾಲಾಗಿದ್ದಾರೆ. ಉಚ್ಚ ನೀಚ ತಾರತಮ್ಯದ ವಿರೋಧ, ದೇವಾಲಯಗಳ ಉಚ್ಚಾಟನೆ, ತಾವು ನಂಬಿ ಬಂದ ಪವಿತ್ರ ಗ್ರಂಥಗಳ ಕಡೆಗಣನೆ, ಬದುಕಿನ ಕ್ರಮ ಆಚಾರಗಳ ಅವಹೇಳನ ಇಲ್ಲಿನ ವೈದಿಕದಲ್ಲಿ ತೀವ್ರ ಅಸಹನೆಯನ್ನು ಕೆರಳಿಸಿವೆ. ಅವೆಲ್ಲವೂ ಘನೀಭವಿಸಿದಂತೆ ದಲಿತ ಬ್ರಾಹ್ಮಣ ವಿಲೋಮ ವಿವಾಹಕ್ಕೆ ತಯಾರಿ ನಡೆಸುತ್ತಿರುವುದು ಸಹಿಸಲಸಾಧ್ಯವಾದ ಮನಸ್ಥಿತಿಯನ್ನು ನಿರ್ಮಿಸಿದೆ. ಪರಿಣಾಮವೆಂಬಂತೆ ಪ್ರಬಲ ವರ್ಗದ ಜನರು ಬಸವಣ್ಣನ ನೇತೃತ್ವದ ಶರಣಗಣದ ವಿರುದ್ಧ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ನಾಟಕದ ಮೂರನೆಯ ದೃಶ್ಯ ವೈದಿಕರ ಇಂತಹ ಪ್ರತಿಭಟನೆ ಆರೋಪಗಳಿಂದ ತುಂಬಿಕೊಂಡಿದೆ. ಸನಾತನ ಧರ್ಮಕ್ಕೆ ಕಳಂಕ ಬಂದಿದೆ. ನಿತ್ಯ ನಮ್ಮ ದೇವಸ್ಥಾನಗಳ ಮೇಲೆ, ಸ್ನಾನಘಟ್ಟಗಳ ಮೇಲೆ ದಾಳಿಯಾಗುತ್ತಿದೆ. ನಮ್ಮ ಆಚಾರ ವ್ಯವಹಾರಗಳ ಮೇಲೆ ಅತ್ಯಾಚಾರವಾಗುತ್ತಿದೆ ಎಂಬುದು ಬಿಜ್ಜಳನಲ್ಲಿ ಬ್ರಾಹ್ಮಣರ ದೂರು. ಯಾವುದೇ ಸಮಾಜದಲ್ಲಿ ಹೊಸ ಆಲೋಚನೆಗಳು ಆವರಿಸಿಕೊಳ್ಳುವಾಗ ಹಳೆಯವರ ಮನಸ್ಸನ್ನು ಘಾಸಿಗೊಳಿಸುವುದು ಸಹಜವಾದದ್ದು. ಆದರೆ ಅದರ ಹಿನ್ನೆಲೆ ಅರಿತು ನ್ಯಾಯ ನ್ಯಾಯಗಳ ತೀರ್ಮಾನ ಮಾಡುವವರ ಪ್ರಜ್ಞೆ ದೊಡ್ಡದಿರಬೇಕು. ಇಲ್ಲಿ ಯಾವತ್ತಿನಿಂದಲೂ ಶೋಷಣೆಯಲ್ಲಿ ಜರ್ಜರಿತರಾದ ಶೂದ್ರರು ಇದೀಗ ಎಚ್ಚೆತ್ತುಕೊಳ್ಳುತ್ತಿದ್ದಾರೆ. ತಮ್ಮನ್ನು ಪ್ರಾಣಿಗಳಂತೆ ಕಡೆಯಾಗಿ ಕಂಡವರ ಮೇಲೆ ತಾತ್ವಿಕವಾಗಿ ಮತ್ತು ಭೌತಿಕವಾಗಿ ಮುಖಾಮುಖಿ ಮಾಡುತ್ತಿದ್ದಾರೆ. ಆದ್ದರಿಂದ ವೈದಿಕರ ಆರೋಪದಲ್ಲಿ ಸತ್ಯಾಂಶವಿಲ್ಲದಿಲ್ಲ, ಆದರೂ ಅವರು ಬಿಂಬಿಸುವ ಪ್ರಮಾಣದಲ್ಲಿ ವ್ಯತ್ಯಾಸವಿದೆ.
ಇಂತಹ ಕೆಲವರ ದುಡುಕನ್ನು ಗುರುತಿಸಿ ತಪ್ಪಿದ್ದರೆ ತಿದ್ದುವ ಪ್ರಜ್ಞೆ ಇರಬೇಕು. ಬದಲಾವಣೆಯ ಪರಿಣಾಮವನ್ನು ತಿಳಿದು ನಡೆಯುವ ತಾಳ್ಮೆ ಬೇಕಾಗಿದೆ. ನೊಂದವರ ನೋವನ್ನು ಅರಿಯುವ ತಾಯ್ತನ ಅವಶ್ಯವಾಗಿದೆ. ಕಾಯುವ ಸ್ಥಾನದಲ್ಲಿದ್ದು ತೀರ್ಪು ಕೊಡುವವರು ಮೈಯೆಲ್ಲ ಕಣ್ಣಾಗಿರಬೇಕಾಗುತ್ತದೆ. ಹಾಗಾಗಿ ಇಲ್ಲಿನ ಸಂಘರ್ಷಾತ್ಮಕ ಪ್ರತಿಭಟನೆಗಳು ಮಾನವೀಯತೆಯ ಆಯಾಮವನ್ನು ಮರೆತು ನಡೆದಿವೆ ಎನ್ನಬೇಕು. ಈ ನಾಟಕದ ಯಶಸ್ಸು ಇರುವುದು ಇಲ್ಲೇ. ಬದಲಾವಣೆಗೆ ನಾವು ಎಷ್ಟೋ ಆಸೆ ಪಟ್ಟರೂ ಅದು ಎಷ್ಟು ಕಷ್ಟವೆಂಬುದನ್ನು ತಿಳಿಸುವುದು ಮತ್ತು ಹೀಗೆ ತಿಳಿಸುತ್ತಲೇ ಎಲ್ಲ ಕಾಲದಲ್ಲೂ ಬದಲಾವಣೆಯನ್ನು ಆಶಿಸುವ ಮನುಷ್ಯನ ತಹತಹವನ್ನು ಗುರುತಿಸುವುದು. ಹಾಗೆ ಗುರುತಿಸಿಯೂ ಬದಲಾವಣೆಯ ಪ್ರಕ್ರಿಯೆಯಲ್ಲಿಯೂ ಸಂಕೀರ್ಣತೆಗಳನ್ನು ಮರೆಮಾಚದೇ ಇರುವುದು, ಅದನ್ನು ಕೃತಿಯೊಳಗೆ ಧೈರ್ಯವಾಗಿ ಎದುರಿಸುವುದು. ಕೆ ಸತ್ಯನಾರಾಯಣ. ಇನ್ನು ಎರಡನೇದಾಗಿ ಬರುವುದೇ ಯಜಮಾನ್ಯದ ನೆಲೆ. ನಾಟಕದಲ್ಲಿ ಯಜಮಾನ್ಯ ಎರಡು ರೀತಿಯಲ್ಲಿ ಎದುರಾಗುತ್ತದೆ. ಒಂದು ಪುರೋಹಿತಶಾಹಿ ಧಾರ್ಮಿಕ ಯಜಮಾನ್ಯ. ಈಗಾಗಲೇ ಪ್ರಸ್ತಾಪಿಸಿದ ವೈದಿಕ ಸಮೂಹ ತನ್ನ ಸನಾತನ ವರ್ಣಾಶ್ರಮ ಧರ್ಮವನ್ನು ಮರುಸ್ಥಾಪಿಸುವ ಮೂಲಕ ಹಿಂದಿನ ಯಜಮಾನಿಕೆಯನ್ನು ಪಡೆಯಲು ಹವಣಿಸುತ್ತಿದೆ. ಅದರ ತಾರತಮ್ಯ ನೀತಿಯ ವಿರುದ್ಧ ಬಂಡೆದ್ದ ಶರಣ ಸಮೂಹವನ್ನು ಶತ್ರುಗಳಾಗಿ ಕಲ್ಪಿಸಿಕೊಂಡಿದೆ. ಅವರ ಸಾಮಾಜಿಕ ಸಂಕ್ರಮಣದ ಉದ್ದೇಶದ ಕ್ರಾಂತಿಯನ್ನು ವಿಫಲಗೊಳಿಸಲು ನೆಪಗಳಿಗಾಗಿ ಹುಡುಕುತ್ತಿದೆ. ಇನ್ನೊಂದು ಪ್ರಭುತ್ವಶಾಹಿ ರಾಜಕೀಯ ಯಜಮಾನ್ಯ. ಪ್ರಜಾಪ್ರಭುತ್ವ ತನ್ನದೇ ಆದ ಜವಾಬ್ದಾರಿಗಳು ಇರುತ್ತವೆ. ಜೊತೆಗೆ ಅದಕ್ಕೆ ತನ್ನ ಅಧಿಕಾರ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದು ಬಹುದೊಡ್ಡ ಸವಾಲು. ಅದಕ್ಕಾಗಿ ಯಾವುದೇ ಅತಿಗೆ ಕೂಡ ಹೋಗಬಲ್ಲದು. ಚರಿತ್ರೆಯಲ್ಲಿ ಇದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ತನ್ನ ರಾಜ್ಯದಲ್ಲಿ ಶರಣರ ಪ್ರತಿರೋಧ ಶಕ್ತಿ ಬೆಳೆಯುತ್ತಿರುವ ಅರಿವು ಬಿಜ್ಜಳನಿಗೆ. ವೈದಿಕರು ಹಾಗೂ ಶರಣರ ನಡುವೆ ಆತ ಅಡ್ಡ ಕತ್ತರಿಯ ಹಾಗೆ ಸಿಲುಕಿದ್ದಾನೆ. ಇಬ್ಬರ ಅಹವಾಲುಗಳು ಹಾಗೂ ಪ್ರತಿಭಟನೆಗಳಿಗೆ ಕಿವಿಗೊಡಬೇಕು, ಇಬ್ಬರನ್ನೂ ಸಂತೈಸಬೇಕು ಅಥವಾ ಶಿಕ್ಷಿಸಬೇಕು. ಅದರ ಜೊತೆ ಜೊತೆಯಲ್ಲಿ ಆತ ಯಾವುದು ತನ್ನ ಆಳ್ವಿಕೆಗೆ ಮಾರಕವಾದದ್ದು ಮತ್ತು ಯಾವುದು ಪ್ರೇರಕವಾದದ್ದು ಎಂಬುದರ ಲೆಕ್ಕಾಚಾರ ಮಾಡುತ್ತಿರಬೇಕು. ಶರಣರಿಗಿಂತ ವೈದಿಕರ ಜೊತೆ ನಿಂತರೆ ತಮಗೆ ಲಾಭವೆಂಬುದು ಅವನಿಗೆ ಅರಿವಾಗಿದೆ. ಹಾಗಾಗಿ ಬಿಜ್ಜಳ ಒಬ್ಬ ದ್ವಂದ್ವ ವ್ಯಕ್ತಿತ್ವದ ನಾಯಕನಾಗಿ ನಾಟಕದ ಉದ್ದಕ್ಕೂ ಬಿಂಬಿತವಾಗಿದ್ದಾನೆ. ನಾಟಕದಲ್ಲಿ ಬಸವಣ್ಣ ಬರುವ ಪೂರ್ವದಲ್ಲಿ ಹಾಗೂ ಬಂದ ಅನಂತರ ಆತನಾಡುವ ಮಾತುಗಳು ರಾಜಕಾರಣಿಯ ದ್ವಿಮುಖ ವ್ಯಕ್ತಿತ್ವಕ್ಕೆ ಪುರಾವೆ ಒದಗಿಸುತ್ತವೆ. ಅವು ಪ್ರಬಲ ಜಾತಿಯ ಜನವರ್ಗದ ಮನಸ್ಸನ್ನು ತೃಪ್ತಿಗೊಳಿಸಿ ರಾಜಶಾಹಿ ಉಳಿಸುವ ಇಂಗಿತ ವ್ಯಕ್ತ ಮಾಡುತ್ತವೆ. ತನ್ನ ಹತೋಟಿ ಮೀರಿ ಬೆಳೆಯುತ್ತಿರುವ ಬ್ರಾಹ್ಮಣ ಶೂದ್ರ ಸಮಸ್ಯೆ ಬಗ್ಗೆ ಮೈಮರೆಚಿಕೊಳ್ಳುವ ದೊರೆ ಇವನು.
ವೈದಿಕರ ಮುಂದೆ ಸನಾತನತೆಯನ್ನು, ಬಸವಣ್ಣನ ಎದುರು ಸಮಾನತೆಯನ್ನು, ಕ್ರಾಂತಿಯನ್ನು ಮೈದುಂಬಿದವನಂತೆ ಹೊಗಳುತ್ತಾನೆ. ಒಟ್ಟಿನಲ್ಲಿ ಬಿಜ್ಜಳನ ಮನಸ್ಸು ಈ ಅಧಿಕಾರ, ಹೆಣ್ಣು, ಸಂಪತ್ತಿನ ಭೋಗ ಈ ದ್ವಂದ್ವಗಳ ಸುತ್ತಲೇ ತಿರುಗುತ್ತದೆ. ಬಸವಣ್ಣ ತಾನು ಬಿಜ್ಜಳನ ಜೊತೆಗಿದ ಸಂವಾದದಲ್ಲಿ ಈ ದ್ವಂದ್ವಗಳನ್ನು ಪರಿಹರಿಸಿ ನೈತಿಕತೆಯ ಕಡೆಗೆ ಕರೆದೊಯ್ಯುವ ಯತ್ನ ಮಾಡುತ್ತಾನೆ. ಆದರೆ ಸಂಪ್ರದಾಯವಾದಿಗಳ ಒಡನಾಟ ಹಾಗೂ ಅಹವಾಲುಗಳನ್ನು ತಲೆಗೇರಿಸಿಕೊಂಡಿರುವ ಆತ ಬಸವಣ್ಣನ ಮಾತುಗಳನ್ನು ಕೇಳಿ ಅರಳುವ ಸ್ಥಿತಿಯಲ್ಲಿಲ್ಲ. ಕೆರಳಿದವನಂತೆ ಮಾತನಾಡುತ್ತಾನೆ. ಬಿಜ್ಜಳ: ನಾಳೆ ಸಂಕ್ರಾಂತಿ, ಸೂರ್ಯ ತನ್ನ ಪಥ ಬದಲಿಸುವ ವೇಳೆ ಭೂಮಿಗೆ ರಕ್ತ ಎರೆಯಬೇಕು. ಬಸವಣ್ಣ: ಈ ರಕ್ತದಾಹ ನನಗೆ ಅರ್ಥವಾಗುತ್ತಿಲ್ಲ. ಬಿಜ್ಜಳ: ತಮ್ಮ ಅಹಿಂಸೆಯ ಹುಚ್ಚು ಕೂಡ ನನಗೆ ಅರ್ಥವಾಗುತ್ತಿಲ್ಲ. ಸಂಕ್ರಾಂತಿಯಂದು ಸೂರ್ಯ ದಕ್ಷಿಣಕ್ಕೆ ಸರಿಯುತ್ತಾನೆ. ಗರ್ಭಿಣಿ ಭೂಮಿ ತಾಯಿಯ ಬಯಕೆ ತೀರಿಸಬೇಕಾದದ್ದು ನನ್ನ ಕರ್ತವ್ಯ. ರಾಜಕೀಯವನ್ನು ತನ್ನ ಮುಷ್ಟಿಯಲ್ಲಿ ಭದ್ರವಾಗಿಟ್ಟುಕೊಂಡಿರುವ ಪುರೋಹಿತಶಾಹಿಯ ಪ್ರಭುತ್ವವನ್ನು ಬಿಡುವುದಿಲ್ಲ. ಅದರ ಅರಿವಿರುವ ರಾಜ ಶರಣರ ವಿರುದ್ಧದ ರಾಜಕೀಯ ಪಿತೂರಿ ತನ್ನ ವಿರುದ್ಧ ತಿರುಗುವ ಮುನ್ನ ತನ್ನ ಅಧಿಕಾರ ಉಳಿಸಿಕೊಳ್ಳಲು ವಿಚಾರಣೆಯ ಶಾಸ್ತ್ರ ನಡೆಸಿ ಅತ್ಯಾಚಾರ ಪ್ರಕರಣ ಎಂದು ತೀರ್ಮಾನಿಸಿ ರುದ್ರನನ್ನು ದಂಡಿಸುವುದರ ಮೂಲಕ ಮದುವೆಯನ್ನು ತಡೆಯುತ್ತಾನೆ. ಸಂಕ್ರಾಂತಿಗೆ ಬಲಿ ಪಡೆಯುತ್ತಾನೆ. ಈ ಅರ್ಥದಲ್ಲಿ ಇದು ದಂಡನೆಯಲ್ಲ, ನರಬಲಿ, ಸಾಮಾಜಿಕ ಕೊಲೆ. ಇನ್ನು ಮೂರನೇದಾಗಿ ಬರುವುದೇ ವರ್ಣಸಂಕರದ ನೆಲೆ. ವರ್ಣಸಂಕರದ ಅರ್ಥ ಮತಾಂತರ ಇಲ್ಲವೇ ಮತಧರ್ಮಗಳ ಬೆರಕೆ. ಅದರ ಮೂಲಕ ಸೃಷ್ಟಿಯಾಗುವ ಬದಲಾವಣೆಯನ್ನು ಆಶಯವಾಗಿ ನಮ್ಮ ಪಠ್ಯಗಳು ಮಂಡಿಸುತ್ತಲೇ ಬಂದಿವೆ. ಅದೊಂದು ಆದರ್ಶ ರೂಪದ ಕಲ್ಪನೆ ಎಂದು ಪರಿಗಣಿಸಿದ ನವ್ಯ ಸಾಹಿತ್ಯದ ವಲಯದಲ್ಲಿದ್ದವರು ಲಂಕೇಶರು. ವ್ಯಕ್ತಿತ್ವ ಶೋಧನೆ ನವ್ಯದ ಒಂದು ಮುಖ್ಯ ಆಶಯ. ಆದ್ದರಿಂದ ಆದರ್ಶಾತ್ಮಕ ಕನಸನ್ನು ಭ್ರಮೆಯಾಗಿ ಪರಿಗಣಿಸಿ ಅಸ್ತಿತ್ವವಾದಿ ನೆಲೆಯಲ್ಲಿ ಸಂಕರದ ಪ್ರಶ್ನೆಯನ್ನು ಶೋಧಿಸುತ್ತಾ ಹೋಗುತ್ತಾರೆ. ನಾಟಕ ಪ್ರಾರಂಭವಾಗುವುದು ಉಜ್ಜ ಮತ್ತು ಕೆಂಚನ ಪ್ರವೇಶದಿಂದ. ಇಬ್ಬರೂ ದೇಶಿ ಜನಸಂಸ್ಕೃತಿಯ ಪ್ರತಿನಿಧಿಗಳು. ಉಜ್ಜ, ಕೆಂಚ ಮತ್ತು ಇನ್ನೂ ಕೆಲವರ ಸಂಭಾಷಣೆಯಿಂದ ನಮಗೆ ಕಥೆಯ ಜಾಡು ಪರಿಚಯವಾಗುತ್ತದೆ. ಇದರ ಸ್ವರೂಪ ಎರಡು ರೀತಿಯಲ್ಲಿ ಅಭಿವ್ಯಕ್ತವಾಗುತ್ತದೆ. ಒಂದು, ಬಸವಣ್ಣ ಅಸ್ಪೃಶ್ಯರೆನ್ನುವವರನ್ನ ಶರಣರನ್ನಾಗಿ ಮಾಡುತ್ತಿದ್ದಾನೆ. ಶರಣರಾದವರು ಮಾಂಸ, ಹೆಂಡ ಇಂಥವುಗಳನ್ನು ತ್ಯಜಿಸಿ ಅಹಿಂಸಪರರಾಗಿರಬೇಕು. ಇದು ಶರಣನಾಗಲು ಇರುವ ಮುಖ್ಯ ಷರತ್ತು. ಆದರೆ ಉಜ್ಜ ಹೆಂಡ, ಮಾಂಸ ಮತ್ತು ಅವನ ಪ್ರಿಯ ಸಖಿ ಪಾರಕ್ಕನನ್ನು ಬಿಡುವ ಹಾಗಿಲ್ಲ. ಈ ದಲಿತ ಯುವಕ ರುದ್ರನನ್ನು ಬ್ರಾಹ್ಮಣ ಹುಡುಗಿ ಪ್ರೀತಿಸಿದ್ದಾಳೆ. ಈ ಮೂರೂ ಒಂದು ಸಂಕೀರ್ಣ ಸಂದರ್ಭ. ಜಡವಾದ ವರ್ಣ ಸಮಾಜವೊಂದು ಚಲನಶೀಲವಾಗತೊಡಗಿದೆ. ಅದೇ ಹೊತ್ತಿಗೆ ಅದು ಆರ್ಥಿಕ ಶಕ್ತಿಯಿಂದ ಮತ್ತು ಸ್ವಯಂ ಜಾಗೃತಿಯಿಂದ ಪೋಷಣೆ ಪಡೆಯುತ್ತಿಲ್ಲ.
ಆರ್ ವಿ ಭಂಡಾರಿ. ಒಟ್ಟಿನಲ್ಲಿ ನಾಟಕ ಕಟ್ಟಿಕೊಡುವಂತೆ ಆಚಾರ ಮತ್ತು ಆಹಾರದ ಯಜಮಾನ್ಯ ವರ್ಣಸಂಕರದ ಬಿರುಸಿಗೆ ತಡೆಯೊಡ್ಡುತ್ತಿದೆ. ಇಲ್ಲಿ ರುದ್ರ ಯಜಮಾನ್ಯದ ವಾರಸುದಾರನಾಗುತ್ತಿದ್ದಾನೆ. ಅಂದರೆ ಇಡೀ ಒಂದು ಕಾಲಘಟ್ಟದ ಸಾಮಾಜಿಕ ಸಮಸ್ಯೆಯನ್ನು ಲೇಖಕರು ಹೀಗೆ ವ್ಯಕ್ತಿವಾದಿ ನೆಲೆಯಲ್ಲಿ ನೋಡುತ್ತಿದ್ದಾರೆ. ಆ ಮೂಲಕ ಒಟ್ಟು ವ್ಯವಸ್ಥೆಯ ದೋಷವನ್ನು ರುದ್ರನಂತಹ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಬೆಳವಣಿಗೆಯ ಮೇಲೆ ಹೊರಿಸುತ್ತಾರೆ. ಆದರೆ ಸಂಸ್ಕೃತೀಕರಣದ ಕಾರಣ ಪರಿಣಾಮಗಳನ್ನು ಆತನ ಸಾಮಾಜಿಕ ಆರ್ಥಿಕ ನೆಲೆಯಲ್ಲಿ ಹುಡುಕಬೇಕು ಹೊರತು ವೈಯಕ್ತಿಕ ಆಸಕ್ತಿಯಾದ ಆಹಾರ ಪಾನೀಯಗಳಲ್ಲಿ ಅಲ್ಲ. ಹಾಗೆ ನೋಡುವುದು ದೃಷ್ಟಿಕೋನದ ಮಿತಿ ಆಗುತ್ತದೆ. ಇನ್ನು ನಾಲ್ಕನೇದಾಗಿ ಬರುವುದೇ ಸ್ತ್ರೀ ಸಂವೇದನೆಯ ನೆಲೆ. ಬ್ರಾಹ್ಮಣರ ಹುಡುಗಿ ಉಷಾ ಹುಟ್ಟಿನಿಂದ ತಳಜಾತಿಯವನಾದ ರುದ್ರನ ನಡುವಿನ ಪ್ರೇಮ ಪ್ರಕರಣದ ಸುತ್ತ ಸಂಕ್ರಾಂತಿ ನಾಟಕ ಸುತ್ತುತ್ತದೆ. ಸ್ತ್ರೀ ಸಂವೇದನೆಯ ದೃಷ್ಟಿಯಿಂದ ನೋಡಿದರೆ ನಾಟಕದ ಕೇಂದ್ರ ಆಶಯ ಹೆಣ್ಣು ಗಂಡಿನ ಪ್ರೇಮವೇ ಆಗಿದೆ. ಅದನ್ನು ಲಂಕೇಶರು ಈ ಕೃತಿಯ ಬೆನ್ನುಡಿಯಲ್ಲಿ ಹೀಗೆ ಬಯಲುಗೊಳಿಸುತ್ತಾರೆ. ಹನ್ನೆರಡನೆಯ ಶತಮಾನದ ಧಾರ್ಮಿಕ ಸಾಮಾಜಿಕ ಅಲ್ಲೋಲ ಕಲ್ಲೋಲದಲ್ಲಿ ಹುಡುಗ ಹುಡುಗಿಯ ನಡುವಿನ ಸರಳ ಪ್ರೇಮ ಕೂಡ ವಿಚಿತ್ರ ರೀತಿಯಲ್ಲಿ ಭಂಗಕ್ಕೊಳಗಾಗಿತ್ತು. ಹೀಗೆ ನಿಸರ್ಗ ಸಹಜವಾಗಿ ಅರಳಬೇಕಾದ ಉಷಾ ರುದ್ರರ ಪ್ರೇಮ ಕಾಮದ ಪ್ರಕರಣವಾಗಿ ಮಾರ್ಪಟ್ಟು ರಾಜಪ್ರಭುತ್ವ, ಪುರೋಹಿತಶಾಹಿ ಹಾಗೂ ಶರಣ ಸಮೂಹದ ನಡುವಿನ ಸಂಘರ್ಷಕ್ಕೆ ವೇದಿಕೆಯಾಗುತ್ತದೆ. ಪ್ರಕೃತಿ ರಚಿಸಿರುವ ಸಕಲ ಸೃಷ್ಟಿ ಮೂಲಗಳಲ್ಲಿ ಹೆಣ್ಣು ಮತ್ತು ಗಂಡು ಅದರ ಎರಡು ಕಣ್ಣುಗಳೇ ಆಗಿವೆ. ಅಂತಹ ಪ್ರಕೃತಿಯಲ್ಲಿ ಲಿಂಗ ತಾರತಮ್ಯವಿಲ್ಲ, ಲಿಂಗ ವ್ಯತ್ಯಾಸವಿದೆ. ಅದು ಜೈವಿಕ ಭಿನ್ನತೆಯಷ್ಟೇ, ಜೀವಭೇದವಲ್ಲ. ಆದರೆ ಜೈವಿಕ ಭಿನ್ನತೆಯೊಂದನ್ನೇ ದಾಳವಾಗಿಸಿಕೊಂಡು ಗಂಡು ತಾನು ಪ್ರಬಲನೆಂದು ಶ್ರೇಷ್ಠನೆಂದು ಸಾರಿಕೊಂಡು ಹೆಣ್ಣನ್ನು ಕೀಳಾಗಿ ನಿಕೃಷ್ಟವಾಗಿ ನಡೆಸಿಕೊಳ್ಳುತ್ತಿರುವ ಸನ್ನಿವೇಶವನ್ನು ಪ್ರಪಂಚದ ತುಂಬ ಕಾಣುತ್ತೇವೆ. ಒಟ್ಟು ಜನಸಂಪತ್ತಿನ ಅರ್ಧದಷ್ಟಿರುವ ಹೆಣ್ಣು ಕುಲವನ್ನು ಹೀಗೆ ಎರಡನೆಯ ದರ್ಜೆಯ ಪ್ರಜೆಯಾಗಿಯೇ ಧೂಳಿಸಿಕೊಂಡುದರ ಹಿಂದೆ ಸುದೀರ್ಘ ಇತಿಹಾಸವಿದೆ. ಈ ಮಾತುಗಳ ಹಿನ್ನೆಲೆಯಲ್ಲಿ ನೋಡಿದರೆ ಇಡೀ ನಾಟಕದ ಮುಖ್ಯವಾದ ಮತ್ತು ವಿಶಿಷ್ಟವಾದ ಪಾತ್ರ ಉಷಾಳದು. ಅವಳ ಮೂಲಕ ಸ್ತ್ರೀ ಚೈತನ್ಯದ ಸ್ವಾತಂತ್ರ್ಯ ಪ್ರಜ್ಞೆಯನ್ನು ಆ ಕಾಲಕ್ಕೆ ದೃಢವಾಗಿ ಚಿತ್ರಿಸಲಾಗಿದೆ. ಈ ಪಾತ್ರ ನಾಟಕದ ಕೇಂದ್ರವಾಗಿದ್ದು ಗಂಡಿಗೆ ಅಧೀನಳಾಗಿಯೂ ಪೂರಕವಾಗಿಯೂ ಚಲಿಸುವುದಿಲ್ಲ. ಕಥೆಯ ನಿರ್ಣಾಯಕ ಪಾತ್ರವಾಗಿ ಪುರೋಹಿತಶಾಹಿಗಳು ಪ್ರಭುತ್ವಕ್ಕೂ ಶೂದ್ರತ್ವಕ್ಕೂ ವರ್ಣಸಂಕರಕ್ಕೂ ಏಕಕಾಲದಲ್ಲಿ ಮುಖಾಮುಖಿ ಆಗುತ್ತದೆ. ಇಲ್ಲಿ ಉಷಾ ಪ್ರೀತಿಸಿರುವುದು ಶೂದ್ರತ್ವದ ಒರಟುತನ ಮೇಳೈಸಿರುವ ರುದ್ರನನ್ನು, ಅವನ ಸಹಜ ಸುಖದ ಸ್ವಚ್ಛಂದ ಬದುಕನ್ನು, ನೆಲವನ್ನು ಆರಾಧಿಸುವ ಸಂಸ್ಕೃತಿಯನ್ನು ಯಾವುದೇ ಸಮಾಜ ವಿಕಾಸಮುಖಿಯಾಗಿ ಚಲಿಸಬೇಕಾದ ದಿಕ್ಕು ಇದೇ ಆಗಿರುತ್ತದೆ. ಅದನ್ನು ಚೈತನ್ಯದ ಸ್ವಾತಂತ್ರ್ಯ ಪ್ರಜ್ಞೆಯ ಮೂಲಕ ಲೇಖಕರು ವಿಶೇಷವಾಗಿ ಚಿತ್ರಿಸಿದ್ದಾರೆ. ತಾನು ಹುಟ್ಟಿ ಬೆಳೆದ ಪರಿಸರದಿಂದ ಸಂಪೂರ್ಣ ಭಿನ್ನವಾದ, ಮಣ್ಣಿಗೆ ಹತ್ತಿರವಾದ ಸಹಜ ಸ್ವಭಾವದ ರುದ್ರ ಅವಳ ವೈದಿಕ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದ್ದು ಆತನ ಜಾಣತನದಿಂದಲ್ಲ, ಶರಣವೇಷದಿಂದಲ್ಲ. ತನ್ನದೇ ವ್ಯಕ್ತಿತ್ವದ ಅರಿಕೆಯನ್ನು ನೀಗಿಸಿಕೊಳ್ಳಲು ಆಕೆ ಅವನನ್ನು ಪ್ರೇಮಿಸಿದಳು. ಆದರೆ ವೈದಿಕರಿಗೆ ಹತ್ತಿರವಾದ ರುದ್ರನ ಶರಣತ್ವ ಸ್ಪಷ್ಟವಾಗಿ ಗೋಚರವಾಗತೊಡಗದಂತೆ ಅವಳ ಪ್ರೇಮ ತಿರಸ್ಕಾರಕ್ಕೆ ಎಡೆ ಮಾಡಿಕೊಡುತ್ತದೆ. ಉಷಾ ಯಾಕೆ ಪ್ರೇಮ ಪ್ರಕರಣವನ್ನು ಅತ್ಯಾಚಾರ ಎನ್ನುತ್ತಿದ್ದಾಳೆ? ಈ ಪ್ರಶ್ನೆಗೆ ಉತ್ತರ ಅವಳ ಮುಂದಿನ ಮಾತುಗಳಲ್ಲಿ ಕೇಳಬಹುದು. ನನ್ನ ಬಳಿ ಮಾತನಾಡುತ್ತಿದ್ದವ ಬೇರೆ, ಆತ ಬಂದು ಮೈಮೇಲೆ ಬಿದ್ದ, ಆತ ನನಗೆ ಬೇಕಾಗಿದ್ದವನಾಗಿದ್ದ. ಆದರೆ ನಾನು ಎದ್ದು ನೋಡಿದಾಗ ಆತ ಇರಲಿಲ್ಲ, ಅಲ್ಲಿದ್ದವನು ಶರಣ ರುದ್ರ. ಇದು ಅತ್ಯಾಚಾರವಲ್ಲದೆ ಮತ್ತೇನು? ಇಂತಹ ಸಮರ್ಥನೆ ನೀಡುವ ಇದೊಂದು ಸಂಕೀರ್ಣ ಪಾತ್ರವಾಗಿದ್ದು, ಈ ಪಾತ್ರಕ್ಕೆ ಇರುವ ಗಂಭೀರವಾದ ಮಿತಿಯನ್ನು ವಿಮರ್ಶಕರು ಗುರುತಿಸಿದ್ದಾರೆ. ಅದೇನೆಂದರೆ, ಉಷಾ ಶೂದ್ರ ಶಕ್ತಿಯ ಚೈತನ್ಯವನ್ನು ಕೆಣಕಿ ಅಲ್ಲಿ ತನ್ನನ್ನು ಲೀನಗೊಳಿಸಿಕೊಂಡರೂ ಪುರೋಹಿತಶಾಹಿ ಯಜಮಾನ್ಯ ಹಾಗೂ ಪ್ರಭುತ್ವದ ಹಿತಾಸಕ್ತಿಯನ್ನು ಎತ್ತಿ ಹಿಡಿಯುತ್ತಾಳೆ. ಪ್ರಾರಂಭದಲ್ಲಿ ಶುದ್ಧ ಪ್ರೇಮ, ಪುರೋಹಿತಶಾಹಿಯ ಧಿಕ್ಕಾರ, ಪ್ರಭುತ್ವದ ಧಿಕ್ಕಾರಗಳ ಪ್ರತೀಕವಾಗಿ ಕಾಣಿಸಿಕೊಳ್ಳುವ ಉಷಾಳ ಪಾತ್ರ ಬರುಬರುತ್ತಾ ತನ್ನ ಆಸೆಗಳು ಒಂದೊಂದಾಗಿ ಈಡೇರುತ್ತಿದ್ದಂತೆ ಹೋರಾಟದ ನೆಲೆಯಿಂದ ಸೇಡಿನ ನೆಲೆಗೆ ಹೊರಳುವುದು ಆಶ್ಚರ್ಯವಾಗಿ ಕಾಣುತ್ತದೆ. ಅವಳು ಬ್ರಾಹ್ಮಣತ್ವಕ್ಕಿಂತ ಶರಣತ್ವವನ್ನು ಕುರಿತು ಬಹಳವಾಗಿ ದ್ವೇಷಿಸುತ್ತಾಳೆ. ಸೂಕ್ಷ್ಮವಾಗಿ ನೋಡಿದರೆ ಈ ಮಾತುಗಳು ಹೊಸದೊಂದು ಚರ್ಚೆಗೆ ಆಹ್ವಾನ ನೀಡುತ್ತವೆ. ಇನ್ನು ಐದನೇದಾಗಿ ಬರುವುದೇ ಸಾಂಸ್ಕೃತಿಕ ನೆಲೆ. ಇಷ್ಟಾಗಿಯೂ ಒಟ್ಟು ಸಂಕ್ರಾಂತಿ ನಾಟಕದ ಮುಖ್ಯ ನಾಯಕ ಎಂದು ಕರೆಯಬಹುದಾದ ಪಾತ್ರ ಒಲೆರುಜ್ಜನದು. ಆತ ಇಲ್ಲಿ ಮಣ್ಣಿಗೆ ಹತ್ತಿರವಾಗಿ ಸಹಜ ಬದುಕಿನ ಪ್ರತಿನಿಧಿಯಾಗಿ ಕೆಂಚನೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ನಾಟಕದ ತುಂಬ ಬಸವ, ಬಿಜ್ಜಳ, ಉಷಾ, ರುದ್ರರಂತಹ ಪರಿವರ್ತನೆಗೊಂಡ ಪಾತ್ರಗಳೇ ತುಂಬಿಕೊಂಡಿವೆ. ಆದರೆ ಅವೆಲ್ಲಕ್ಕಿಂತ ಭಿನ್ನವಾಗಿ ನಿಲ್ಲುವ ಪಾತ್ರ ಉಜ್ಜನದು. ಆತ ನಾಟಕದ ಸಂವಿಧಾನದೊಳಗೆ ಒಂದು ಸ್ವಸಂಪೂರ್ಣ ಸಂಸ್ಕೃತಿಯಿಂದ ಮೈದುಂಬಿದ ಅಪೂರ್ಣ ವ್ಯಕ್ತಿತ್ವವನ್ನಾಗಿ ಗೋಚರಿಸುತ್ತಾನೆ. ಉಜ್ಜನೇ ಪ್ರಮುಖ ಪಾತ್ರ ಎನ್ನುವುದಕ್ಕೆ ನಾಟಕದ ಮೂಲ ದೃಶ್ಯಾರಂಭವೇ ಒಲಿದಂತೆ ಹಾಡುವ ಆತನ ಸಂಸ್ಕೃತಿಯ ವೈಭವವನ್ನು ತೆರೆಯ ಮುಂದಿಡುತ್ತದೆ. ಉಜ್ಜನಿಗೆ ತನ್ನ ಆಹಾರ ಕ್ರಮದ ಜೊತೆಗೆ ಬಿಟ್ಟಿರಲಾರದ ನಂಟಿದೆ. ಇಂತಹ ಉಸಿರಾಟದಷ್ಟೇ ಸಹಜವಾದ ಆಹಾರ ಕ್ರಮವನ್ನು ಸಂಸ್ಕೃತೀಕರಣದ ಹೆಸರಿನಲ್ಲಿ ಕರಡಿದಾಗಿ ನಿಜವಾದ ಸಂಘರ್ಷ ಕಾಣಿಸಿಕೊಳ್ಳುತ್ತದೆ. ತಮ್ಮ ದೈನಂದಿನ ಬದುಕಿನ ಜೀವಾಳವಾದ ಆಹಾರ ಪದ್ಧತಿಯನ್ನು ತಿರಸ್ಕರಿಸುವ, ಸಸ್ಯಾಹಾರವನ್ನು ಆದರ್ಶವೆಂದು ಬಿಂಬಿಸುವ ಸಂಸ್ಕೃತೀಕರಣದ ನಡೆಗಳು ಸಮುದಾಯದ ಚೈತನ್ಯವನ್ನು ಘಾಸಿಗೊಳಿಸುತ್ತವೆ, ಕುಗ್ಗಿಸುತ್ತವೆ. ಆಹಾರ ಎನ್ನುವುದು ಪರಿಸರ, ರೂಢಿ ಹಾಗೂ ದೇಹ ಪ್ರಕೃತಿಯನ್ನು ಆಧರಿಸಿ ರೂಪುಗೊಳ್ಳುವಂಥದ್ದು. ಅದನ್ನು ಬದುಕಿನಿಂದ ಬೇರ್ಪಡಿಸುವುದು ಸುಲಭವಲ್ಲ. ಮೇಲು ಕೀಳಾಗಿ ಗುರುತಿಸುವುದಂತೂ ಯಾವಾಗಲೂ ಸಮಸ್ಯಾತ್ಮಕ. ಇಲ್ಲಿ ಲಂಕೇಶರು ತಮ್ಮ ನಾಟಕದ ಚೌಕಟ್ಟಿನೊಳಗೆ ಈ ಮುಖ್ಯ ಪ್ರಶ್ನೆಯನ್ನು ತಂದಿಟ್ಟು ಮುಖಾಮುಖಿ ಮಾಡಿ ವಿಶ್ಲೇಷಿಸುತ್ತಾರೆ. ಸಮುದಾಯದ ಒಳಗೆ ಒಬ್ಬ ಸೂಕ್ಷ್ಮ ಸಂವೇದನಾಶೀಲರಾಗಿ ಪ್ರವೇಶಿಸುವ ಲಂಕೇಶರು ಈ ಮಹತ್ವದ ಪ್ರಶ್ನೆಯನ್ನು ಮುಂದಿಡುತ್ತಾರೆ. ನನ್ನ ಜನಾಂಗಕ್ಕೆ ಇದು ಸಂಬಂಧಿಸಿರದಿದ್ದರೆ ನಾನು ಬರೆಯುತ್ತಲೇ ಇರಲಿಲ್ಲ. ನನ್ನ ಪ್ರಶ್ನೆಗೆ ತೀರಾ ಹತ್ತಿರವಾದ ವಸ್ತು ಇದೆಂಬ ಕಾರಣಕ್ಕೆ ಈ ಮಾತು ಹೇಳುತ್ತಿದ್ದೇನೆ ಎಂದು ಸ್ಪಷ್ಟೀಕರಿಸಿ ನಾಟಕದ ರಚನೆಗೆ ಮುಂದಾಗುತ್ತಾರೆ. ಅವರ ಪ್ರಕಾರ ಬಸವಣ್ಣ ದಲಿತ ಶೂದ್ರರಿಗೆ ಶರಣ ದೀಕ್ಷೆ ನೀಡಿ ಮೇಲು ಜಾತಿಯ ಬದುಕಿನ ಕ್ರಮಕ್ಕೆ ಒಗ್ಗಿಸಲು ಪ್ರಯತ್ನಿಸುತ್ತಾನೆ. ಹೀಗೆ ದೀಕ್ಷೆಗೊಳಗಾದವರ ತಮ್ಮ ಆಹಾರ ಪಾನೀಯಗಳನ್ನು ಹೇಸಿಗೆ ಎಂದು ತಿರಸ್ಕರಿಸಿ ಹೊಸ ಆಚಾರಗಳನ್ನು ರೂಢಿಸಿಕೊಳ್ಳುತ್ತಾರೆ. ಆದರೆ ಇದು ಮೇಲು ನೋಟಕ್ಕೆ ಬದಲಾವಣೆಯಂತೆ ತೋರುತ್ತದೆಯಷ್ಟೇ. ತಳ ವರ್ಗದವರು ಆಳದಲ್ಲಿ ಇದನ್ನು ಬಹಳ ಕಾಲ ಅಳವಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೀಗೆ ನಿಜವಾದ ಅರ್ಥದಲ್ಲಿ ಮನಪೂರ್ವಕ ಚಲನೆ ಕಾಣಿಸದೆ ತಳಮಳಿಸುವುದನ್ನು ಉಜ್ಜನ ಪಾತ್ರದ ಮೂಲಕ ನಮಗೆ ಕಾಣಿಸುತ್ತಾರೆ. ಇದನ್ನು ದಲಿತ ಶೂದ್ರರ ಬ್ರಾಹ್ಮಣೀಕರಣ ಎಂದು ಗ್ರಹಿಸಿ ಸಂಸ್ಕೃತೀಕರಣದ ಇಂತಹ ಅಸಹಜ ಪ್ರಯತ್ನಗಳೇ ಕಲ್ಯಾಣ ಕ್ರಾಂತಿಯ ಸುಲಿಗೆ ಕಾರಣವಾಗಿವೆ ಎಂದು ತೀರ್ಮಾನಕ್ಕೆ ಬರುತ್ತಾರೆ ಎಂಬುದು ಇಷ್ಟು ಐದು ಭಾಗಗಳಲ್ಲಿ ಈ ನಾಟಕದ ವಿಮರ್ಶೆಯ ಟಿಪ್ಪಣಿ ಭಾಗವನ್ನು ಸ್ವಾರಸ್ಯಪೂರ್ಣವಾಗಿ ನೋಡಿದ್ದೇವೆ ಅಂತ ಹೇಳುತ್ತಾ, ಇನ್ನು ಮುಂದೆ ನಾವು ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡುವುದಾದರೆ, ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು, ವಿಮರ್ಶಾ ಲೇಖನದ ಕರ್ತ ಯಾರು? ಉತ್ತರ, ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ವಿಮರ್ಶಾ ಲೇಖನದ ಕರ್ತ ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್. ಪ್ರಶ್ನೆ ನಂಬರ್ ಎರಡು, ಲಂಕೇಶರ ಸಂಕ್ರಾಂತಿ ವಿಮರ್ಶೆಯ ಮುಖ್ಯ ನೆಲೆಗಳು ಲೇಖನದ ತಿರುಳೇನು? ಉತ್ತರ, ಹೆಸರೇ ಸೂಚಿಸುವಂತೆ ಲಂಕೇಶರ ಸಂಕ್ರಾಂತಿ ನಾಟಕವನ್ನು ವಿಮರ್ಶೆಯ ನೆಲೆಯ ಮೇಲೆ ವಿಶ್ಲೇಷಿಸುವುದು ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ ಮೂರು, ಸಂಕ್ರಾಂತಿ ನಾಟಕದ ಕರ್ತ ಯಾರು? ಉತ್ತರ, ಸಂಕ್ರಾಂತಿ ನಾಟಕದ ಕರ್ತ ಪಿ ಲಂಕೇಶ್. ಪ್ರಶ್ನೆ ನಂಬರ್ ನಾಲ್ಕು, ಧರ್ಮ ಎನ್ನುವುದು ಎಂತಹ ಶಕ್ತಿ? ಉತ್ತರ, ಧರ್ಮ ಎನ್ನುವುದು ಮೂಲತಃ ಜೀವಲೋಕಕ್ಕೆ ಕಲ್ಯಾಣವನ್ನು ಕೋರುವ ಪ್ರೇರಕ ಶಕ್ತಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಹನ್ನೆರಡನೆಯ ಶತಮಾನದಲ್ಲಿ ಇಂದಿನಂತೆಯೇ ಪ್ರಭುತ್ವದ ಮೇಲೆ ಅಧಿಕಾರ ಸ್ಥಾಪಿಸಿಕೊಂಡಿದ್ದವರು ಯಾರು? ಉತ್ತರ, ಹನ್ನೆರಡನೆಯ ಶತಮಾನದಲ್ಲಿ ಇಂದಿನಂತೆಯೇ ಬಂಡವಾಳಶಾಹಿಗಳು ಮತ್ತು ಧರ್ಮಾಧಿಕಾರಿಗಳು ಪ್ರಭುತ್ವದ ಮೇಲೆ ಇನ್ನಿಲ್ಲದಷ್ಟು ಅಧಿಕಾರ ಸ್ಥಾಪಿಸಿಕೊಂಡಿದ್ದರು. ಪ್ರಶ್ನೆ ನಂಬರ್ ಆರು, ಹನ್ನೆರಡನೆಯ ಶತಮಾನದಲ್ಲಿ ವಿಶೇಷಾಧಿಕಾರ ಹೊಂದಿ ಮೆರೆಯುತ್ತಿದ್ದವರು ಯಾರು? ಉತ್ತರ, ಹನ್ನೆರಡನೆಯ ಶತಮಾನದಲ್ಲಿ ರಾಜ, ಪುರೋಹಿತ ಹಾಗೂ ವ್ಯಾಪಾರಿಗಳು ವಿಶೇಷಾಧಿಕಾರ ಹೊಂದಿ ಮೆರೆಯುತ್ತಿದ್ದರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಸಂಕ್ರಾಂತಿ ಎಷ್ಟು ದೃಶ್ಯಗಳ ನಾಟಕ? ಉತ್ತರ, ಸಂಕ್ರಾಂತಿ ಐದು ದೃಶ್ಯಗಳ ನಾಟಕ. ಪ್ರಶ್ನೆ ನಂಬರ್ ಎಂಟು, ಸಂಕ್ರಾಂತಿ ನಾಟಕ ಎಲ್ಲಿಂದ ಪ್ರಾರಂಭವಾಗಿ ಎಲ್ಲಿಗೆ ಕೊನೆಯಾಗುತ್ತದೆ? ಉತ್ತರ, ಸಂಕ್ರಾಂತಿ ನಾಟಕ ಹೊಲೆಯರ ಹಟ್ಟಿಯಿಂದ ಪ್ರಾರಂಭವಾಗಿ ಹೊಲೆಯರ ಹಟ್ಟಿಯ ಮೂಲಕವೇ ಕೊನೆಯಾಗುತ್ತದೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಸಂಕ್ರಾಂತಿ ನಾಟಕದ ಆಶಯವೇನು? ಉತ್ತರ, ಸಂಕ್ರಾಂತಿ ನಾಟಕದ ಆಶಯ ಪರಿವರ್ತನೆ. ಪ್ರಶ್ನೆ ನಂಬರ್ ಹತ್ತು, ಸಂಕ್ರಾಂತಿ ನಾಟಕದಲ್ಲಿ ಎದುರಾಗುವ ಎರಡು ಯಜಮಾನ್ಯಗಳು ಯಾವುವು? ಉತ್ತರ, ಪುರೋಹಿತಶಾಹಿ ಧಾರ್ಮಿಕ ಯಜಮಾನ್ಯ ಹಾಗೂ ಪ್ರಭುತ್ವಶಾಹಿ ರಾಜಕೀಯ ಯಜಮಾನ್ಯ ಇವು ಸಂಕ್ರಾಂತಿ ನಾಟಕದಲ್ಲಿ ಎದುರಾಗುವ ಎರಡು ಯಜಮಾನ್ಯಗಳು ಎಂಬುದು ಉತ್ತರವಾಗಿದೆ. ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಎಲ್ಲ ಪ್ರಶ್ನೆಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಎಲ್ಲ ಅಧ್ಯಾಯವನ್ನು ಡಿಸ್ಕಷನ್ ಮಾಡಿದ್ದೀವಿ ಅಂತ ಹೇಳುತ್ತಾ ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಕ್ಲಾಸ್ಗಳಾಗಿದ್ದು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.